ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿರುವ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಮಿಕರ ಅನಿರ್ದಿಷ್ಟಾವಧಿ ಮುಷ್ಕರ ತೀವ್ರ ಸ್ವರೂಪ ಪಡೆದಿದೆ. ಕೆಲಸ ಮುಗಿದು ಸಂಜೆ ವೇಳೆ ಪ್ರತಿಭಟನೆ ಮಾಡುತ್ತಿದ್ದಾರೆ. ವರ್ಗ ಹಾಗೂ ವೀರ್ಯ ಪ್ರೈವೇಟ್ ಲಿಮಿಟೆಡ್ ಎಂಬ ಕಂಪನಿಯ ವಿರುದ್ಧ ಕಾರ್ಮಿಕರು ಪ್ರತಿಭಟನೆ ನಡೆಸುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಳೆದ 12 ವರ್ಷಗಳಿಂದ ಕಾರ್ಮಿಕರಿಂದ ಸಂಬಳಕ್ಕಿಂತ ದುಪ್ಪಟ್ಟು ದುಡಿಸಿಕೊಂಡು ದುರಾಸೆಯ ಮಾಲೀಕ ಕಾರ್ಮಿಕರ ಸಂಬಳವನ್ನು ಹೆಚ್ಚಿಸದೆ ಅತಿ ಹೆಚ್ಚು ಓಟಿಗಳನ್ನು ಮಾಡಿಸಿಕೊಂಡು ಇದೀಗ ಕಾರ್ಖಾನೆಯನ್ನು ಮುಚ್ಚೋದಾಗಿ ತಿಳಿಸಿದ್ದಾರೆ. ಆಗಸ್ಟ್ 21ಕ್ಕೆ ಕಂಪನಿ ಮುಚ್ಚಲಿದ್ದು, ಈಗಾಗಲೇ ವರ್ಗ ಕಂಪನಿಯಲ್ಲಿದ್ದ ಮಿಷನ್ಗಳನ್ನು ವೀರ್ಯ ಕಂಪನಿಗೆ ರಾತ್ರೋರಾತ್ರಿ ಸಾಗಿಸುತ್ತಿದ್ದಾರೆ. ಇದರಿಂದ ನೂರಾರು ಕಾರ್ಮಿಕರು ಹಾಗೂ ಅವರ ಕುಟುಂಬ ಬೀದಿಗೆ ಬಿದ್ದಿದೆ. ಇದರಿಂದ ರೊಚ್ಚಿಗೆದ್ದ ಕಾರ್ಮಿಕರು ಕಾರ್ಮಿಕ ಸಂಘದ ಅಧ್ಯಕ್ಷ ಗೋಪಾಲ್ ಗೌಡ ಅವರ ಸಹಕಾರದೊಂದಿಗೆ ಕಂಪನಿ ಮಾಲೀಕರ ವಿರುದ್ಧ ಬಹಳ ಕೆಲವು ದಿನಗಳಿಂದ ಪ್ರತಿಭಟನೆ ಆರಂಭಿಸಿದೆ. ಕಾರ್ಮಿಕರಿಗೆ ಸಂಪೂರ್ಣ ಬೆಂಬಲ ನೀಡಿರುವ ಗೋಪಾಲ್ ಗೌಡ್ರು ಸಹ ಕಾರ್ಮಿಕರಿಗೆ ನ್ಯಾಯ ಸಿಗೋ ತನಕ ಹೋರಾಡುತ್ತೇವೆ ಎಂದಿದ್ದಾರೆ. ಜೊತೆಗೆ ಮಾಲೀಕರು ಊರಲ್ಲೇ ಇದ್ರೂ ಅವರು ಹೊರದೇಶಕ್ಕೆ ಹೋಗಿದ್ದಾರೆ ಎಂದು ಕಂಪನಿಯ HR ಸುಳ್ಳು ಹೇಳುತ್ತಿರೋದು ಕಾರ್ಮಿಕರ ಆಕ್ರೋಶವನ್ನ ಮತ್ತಷ್ಟು ಹೆಚ್ಚಿಸಿದೆ. ಇದೀಗ ಪ್ರತಿಭಟನೆಯ ಕಾವು ಜೋರಾಗಿದ್ದು, ಯೂನಿಯನ್ ಬ್ಯಾನರ್ ಹಿಡಿದು ಮಾಲೀಕರ ವಿರುದ್ಧ ಘೋಷಣೆಗಳನ್ನ ಕೂಗುತ್ತಾ ಕಂಪನಿಯ ಮುಂದೆ ಕಾರ್ಮಿಕರು ಜಮಾಯಿಸಿದ್ದಾರೆ. ತಮಗೆ ನ್ಯಾಯ ಸಿಗೋ ತನಕ ನಾವು ಹೋರಾಟ ನಿಲ್ಲಿಸೋದಿಲ್ಲ ಎಂದು ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ. ಈ ಸುದ್ದಿ ಮಾಲೂರು ಕೈಗಾರಿಕಾ ಪ್ರದೇಶದಲ್ಲಿ ಭಾರಿ ಸದ್ದು ಮಾಡಿದೆ. ಆದರೆ ಮಾಲೀಕ ಮಾತ್ರ ಕ್ಯಾರೆ ಅನ್ನುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ರು. ಇದೇ ವೇಳೆ ಮಾತನಾಡಿದ ಪ್ರತಿಭಟನಾ ನಿರತ ಕಾರ್ಮಿಕ, ನಮಗೆ ಅನ್ಯಾಯವಾಗಿದೆ. ವೀರ್ಯ ಹಾಗೂ ವರ್ಗ ಕಾರ್ಖಾನೆಯ ಮಾಲೀಕರು ನಮ್ಮನ್ನು ಬೀದಿಗೆ ತಳ್ಳಿದ್ದಾರೆ. ಅವರ ವಿರುದ್ಧ ಕಾರ್ಮಿಕರ ಭವನಕ್ಕೆ ದೂರು ಕೊಟ್ಟರೂ ಪ್ರಯೋಜನವಾಗಿಲ್ಲ ಎಂದು ಅಸಹಾಯಕತೆ ವ್ಯಕ್ತಪಡಿಸಿದ್ರು. ಮತ್ತೋರ್ವ ಕಾರ್ಮಿಕ, ಮೊದಲು ವರ್ಗ ಎಂಬ ಕಂಪನಿ ಇತ್ತು. ಆಮೇಲೆ ಕಾರ್ಮಿಕರು ಹಾಗೂ ಕೆಲಸ ಹೆಚ್ಚಾಗಿ ಮತ್ತೊಂದು ಪ್ಲಾಂಟ್ ತೆರೆದು ವೀರ್ಯ ಎಂದು ಹೆಸರಿಟ್ರು. 6 ಕಾರ್ಮಿಕರಿಂದ ಶುರುವಾಗಿ ನಂತರ 250ಕ್ಕೂ ಹೆಚ್ಚು ಕಾರ್ಮಿಕರಾದರು. ಇದೀಗ ಏನೋ ಕಾರಣ ಹೇಳಿ ಕಂಪನಿ ಮುಚ್ಚುತ್ತೇವೆ ಎಂದು ತಿಳಿಸಿದ್ದಾರೆ ಎಂದು ನೊಂದು ನುಡಿದ್ರು. ಮತ್ತೋರ್ವ ಕಾರ್ಮಿಕ, ಈಗಾಗಲೇ 85 ಕಾಯಂ ಕಾರ್ಮಿಕರನ್ನ ಕೆಲಸದಿಂದ ತೆಗೆಯುತ್ತೇವೆಂದು ನೋಟಿಸ್ ನೀಡಿದ್ದಾರೆ. ಕೆಲವು ಟೆಂಪ್ರವರಿ ಕಾರ್ಮಿಕರಿಂದ ಕೆಲಸ ಮಾಡಿಸುತ್ತಿದ್ದಾರೆ ಎಂದರು. ಮತ್ತೋರ್ವ ಕಾರ್ಮಿಕ, ಆಗಸ್ಟ್ 21ರಂದು ಕಾರ್ಖಾನೆ ಮುಚ್ಚುತ್ತೇವೆಂದು ನೋಟಿಸ್ ಬೋರ್ಡ್ ಮೇಲೆ ಹಾಕಿದ್ದಾರೆ. ಇದನ್ನು ಕೇಳಲು ಮಾಲೀಕರು ಊರಲ್ಲಿಲ್ಲ, ಹೊರದೇಶಕ್ಕೆ ಹೋಗಿದ್ದಾರೆ ಅಂತ HR ಸುಳ್ಳು ಹೇಳುತ್ತಿದ್ದಾರೆ. ಆದರೆ ಮಾಲೀಕರು ಊರಲ್ಲೇ ಇದ್ದಾರೆ ಎಂದು ತಿಳಿಸಿದ್ರು. ಮತ್ತೋರ್ವ ಕಾರ್ಮಿಕ, ನಾವು ಮಾಲೀಕರ ವಿರುದ್ಧ ದೂರು ನೀಡಲು ಹೋದರೆ ಎಲ್ಲ ಅಧಿಕಾರಿಗಳು ಮಾಲೀಕರ ಬೆಂಬಲಕ್ಕೆ ನಿಲ್ಲುತ್ತಾರೆ. ಎಲ್ಲರೂ ಅವರ ಕೆಳಗೆ ಇದ್ದಾರೆ, ಏನೂ ಮಾಡಲು ಆಗೋದಿಲ್ಲ ಅಂತ HR ಹೇಳುತ್ತಾರೆ. ನಮಗೀಗ ಮಾಧ್ಯಮದವರೇ ನ್ಯಾಯ ಕೊಡಿಸಬೇಕು ಎಂದು ಮನವಿ ಮಾಡಿಕೊಂಡ್ರು. ಹಾಗೂ ಇದೇ ತಿಂಗಳು 23ರಂದು ಬೃಹತ್ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಇಷ್ಟೆಲ್ಲ ಆದರೂ ಆ ಕಂಪನಿಯ ಮಾಲೀಕನಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ, ಮನಸ್ಸು ಕರಗಿಲ್ಲ. ಈ ನೊಂದ ಕಾರ್ಮಿಕರ ನಿಟ್ಟುಸಿರ ಶಾಪ ಅದ್ಯಾವಾಗ ಮಾಲೀಕನಿಗೆ ತಗುಲುವುದು ಎಂದು ಕಾದು ನೋಡಬೇಕಿದೆ.
2018ರಲ್ಲಿ ಪ್ರೊಡಕ್ಷನ್ ಜಾಸ್ತಿ ಅಚೀವ್ಮೆಂಟ್ ಆಯಿತು. ನಾವು ಇಲ್ಲೇ ಇದ್ದರೆ ಆಗಲ್ಲ, ಇನ್ನೊಂದು ಪ್ಲಾಂಟ್ ಮಾಡೋಣ ಅಂತ 2018ರಲ್ಲಿ ಪ್ಲಾಂಟ್ 2 ಅಂತ ಇಲ್ಲಿ ಸ್ಟಾರ್ಟ್ ಮಾಡಿದರು. ಇವಾಗ ವೀರ್ಯ ಅಂತ ಹೆಸರು ಚೇಂಜ್ ಮಾಡಿದ್ದಾರೆ. ಅದು ಬಂದು ಪ್ಲಾಂಟ್ 2 ಅಂತ ಇಲ್ಲಿ ಒಂದು ಶೆಡ್ ಥರ ಸ್ಟಾರ್ಟ್ ಮಾಡಿ ಒಂದು 20 ಜನ ಕೆಲ್ಸಕ್ಕೆ ಬಂದರು. ಆ ಕೆಲಸ ಮಾಡಿರೋದು ನಾವೇ. 2018ರಿಂದ ಸ್ಟಾರ್ಟ್ ಮಾಡಿ 2023 ತನಕ ವರ್ಗ ಅಂತ ಹೆಸರು ಪ್ಲಾಂಟ್ 2, ಇನ್ನೊಂದು ಪ್ಲಾಂಟ್ 3 ಅಂತ ಒಂದು ಪ್ಲಾಂಟ್ ಇದೆ. ಪ್ಲಾಂಟ್ 3, ವರ್ಗ plant 1, plant 2, plant 3. ವರ್ಗ ಪ್ಲಾಂಟ್ 1 ಬಂದು ಮದರ್ ಪ್ಲಾಂಟ್ ಹಂಗೆ ಇದೆ, ಸೇಮ್ ಸೇಮ್ ಪ್ಲೇಸಲ್ಲಿ ಇದೆ. ವರ್ಗ ಪ್ಲಾಂಟ್ 2 ಬಂದು ಇದು. ಇವಾಗ ಬಂದು 2003ಯಲ್ಲಿ ವೀರ್ಯ ಅಂತ ಹೆಸರು ಚೇಂಜ್ ಮಾಡಿದರು. ವೀರ್ಯ ಅಂತ ಹೆಸರು ಚೇಂಜ್ ಮಾಡಿ 2025ಲ್ಲಿ ಇವಾಗ ಕಂಪನಿ ಮುಚ್ತೀನಿ ಅಂತ ಕ್ಲೋಸರ್ ನೋಟಿಸ್ ಹಾಕಿದ್ದಾರೆ. ಆದ್ದರಿಂದ ಈ ಹೋರಾಟ ನಾವು ಮಾಡ್ತಾಯಿದ್ದೀವಿ. ನಮಗೆ same owner, same customer, same company ಯಾಕೆ ಈ ಥರ ನಮಗೆ ಅನ್ಯಾಯ ಮಾಡ್ತಾ ಇದ್ದೀರಾ ಅಂತ ನಾವು ಹೊಸದಾಗಿ ಇದು ಹೋರಾಟ ಶುರು ಮಾಡಿದ್ವಿ. 6 ವರ್ಷದಿಂದ ಮೈನು 2000 ನಾವು ಬಂದು 2019ಗೆ ಯೂನಿಯನ್ ಸ್ಟಾರ್ಟ್ ಮಾಡಿರೋದು. ಯಾಕಂದರೆ ನಮಗೆ ಫುಲ್ಲು ಮೋಸ ಆಗಿದೆ. 2019 ಇಂಕ್ರಿಮೆಂಟ್ ಬಂದು 2020ಯಲ್ಲಿ ಬರಬೇಕು. ಆ ಟೈಮ್ ಬಂದು ನಮ್ಗೆ ಇಂಕ್ರಿಮೆಂಟ್ ಮಾಡಲ್ಲ ಅಂತ ಹೇಳಿದರು. ಆ ಟೈಮ್ ನಾವು ಹೋಗಿ CIT union start ಮಾಡಿದ್ರು. ಸ್ಟಾರ್ಟ್ ಮಾಡಿ ಇವರು ಕೊಡೋದೇ ಇಲ್ಲ, ನಮ್ಗೆ ಫುಲ್ ಅನ್ಯಾಯ. ಒಳಗಡೆ ಬಂದು ಒಂದು ಮ್ಯಾನೇಜರ್ ಒಬ್ಬರು ಬಂದಿದ್ದರು. 2018 ಟು ಸ್ಟಾರ್ಟ್ ಆಗಿತ್ತು. ಅವರು ಹೊಸ ಮ್ಯಾನೇಜರು ಬೇರೆ ಯೂನಿಟಿಂದ ಬಂದು ಇಲ್ಲಿ ಸ್ಟಾರ್ಟ್ ಮಾಡಿ ಫುಲ್ಲು ಪಾರ್ಶಿಯಾಲಿಟಿ, ಕರೆಕ್ಟಾಗಿ ಇಂಕ್ರಿಮೆಂಟ್ ಇಲ್ಲ, ಅರಿಯರ್ಸ್ ಇಲ್ಲ. ಅದರಿಂದ ನಾವು ಯೂನಿಯನ್ ಸ್ಟಾರ್ಟ್ ಮಾಡಿರೋದು. ಅದರಿಂದ ಬಂದು ಯೂನಿಯನ್ ಸ್ಟಾರ್ಟ್ ಮಾಡಿ ನಾವು ಚಾರ್ಟರ್ ಅಗ್ರಿಮೆಂಟ್ ಕೊಟ್ಟಿರೋದ್ರಿಂದ ನಮಗೆ ಇಂಕ್ರಿಮೆಂಟ್ ಇಲ್ಲ. ಟೋಟಲ್ ಬಂದು 2019ರಲ್ಲಿ 400 ಜನ ಕೆಲಸ ಮಾಡ್ತಾಯಿದ್ರು. ಇವಾಗ 600 ಜನ, 700 ಜನ ಕೆಲಸನಲ್ಲಿ ಇದ್ದಾರೆ. ಅದರಲ್ಲಿ ಬಂದು ಇವಾಗ 181 ಜನನಲ್ಲಿ ಎಲ್ಲ ರಿಸೈನ್ ಮಾಡಿ ಕೆಲವರು ಹೋಗಿದ್ದಾರೆ. ಕೆಲವರು ಬಂದು ಇವಾಗ ವೀರ್ಯ ಅಂತ ಪ್ಲಾಂಟ್ 2 ಸ್ಟಾರ್ಟ್ ಮಾಡಿದಾರಲ್ವ, ಅಲ್ಲಿ ಅವರು ಎಂಪ್ಲಾಯ್ಸ್ ಆಗಿದ್ದಾರೆ. ಅಲ್ಲಿನೂ ಕಾಂಟ್ರಾಕ್ಟಲ್ಲಿ ಇದ್ದಾರೆ. ಹೊಸ ಪ್ಲಾಂಟ್ 3ಅಲ್ಲಿನೂ ನಮ್ಮ ವರ್ಕರ್ಸ್ ಇದ್ದಾರೆ. ನಾವು ಟೋಟಲ್ ಇವಾಗ ವರ್ಗ ಮದರ್ ಪ್ಲಾಂಟಲ್ಲಿ ಇರೋರು ಬರೀ 81 ಜನ ಎಂಪ್ಲಾಯ್. ಆ 100 ಜನ ಕೆಳಗಡೆ ನಾವು ಇದೀವಿ ಅಂತ ಕಂಪನಿ ಕ್ಲೋಸರ್ ಮಾಡ್ತೀನಿ ಅಂತ ಇವಾಗ ಹೇಳಿದ್ದಾರೆ. ಅದರಿಂದ ಈ ಹೋರಾಟ ನಾವು ಮಾಡ್ತಾ ಇದ್ದೀವಿ ಸರ್.
ನಮ್ಮ ಕಂಪನಿಯಿಂದ.
ನಾವೆಲ್ಲ ಪರ್ಮನೆಂಟ್ ಎಂಪ್ಲಾಯ್ಸ್. ನಾವೆಲ್ಲ ಬಂದು ಪರ್ಮನೆಂಟ್ ಎಂಪ್ಲಾಯ್ಸ್. 80 ಜನ, 81 ಜನ ಇರೋರು ಪರ್ಮನೆಂಟ್ ಎಂಪ್ಲಾಯ್ಸ್. ಇವಾಗ ಈ ಓನರ್ಗೆ ಬಂದು ಪರ್ಮನೆಂಟ್ ವರ್ಕರ್ ಬೇಕಾಗಿಲ್ಲ. ಫಿಕ್ಸೆಡ್ ಟರ್ಮ್ ಅಂತ ತಗೊಂಡು ನಾವು ಕೆಲಸ ಮಾಡಿದರೆ ಅವ್ರು COD ಕೊಡಲ್ಲ, ಯೂನಿಯನ್ ಮಾಡೋಕ್ಕೆ ಅಧಿಕಾರ ಇಲ್ಲ. ಅದರಿಂದ ನಮ್ಮನ್ನ ಬೀದಿಪಾಲ್ ಮಾಡಿಬಿಟ್ಟು, ನಮ್ಗೆ ಮೋಸ ಮಾಡಿಬಿಟ್ಟು, ಅನ್ಯಾಯ ಮಾಡಿ, ನೀವು ಕಾಂಟ್ರಾಕ್ಟಲ್ಲೇ ಕೆಲಸ ಮಾಡಿಸ್ಕೊಳ್ಳೋಣ, ಕಾಂಟ್ರಾಕ್ಟಲ್ಲೇ ಕಂಪನಿ ನಡೆಸ್ಬೇಕು, ಪರ್ಮನೆಂಟ್ ಎಂಪ್ಲಾಯ್ಸ್ ಎಲ್ಲಿ ಇರಬಾರ್ದು ಅಂತ ಈ ಓನರ್ಸ್ ಎಲ್ಲ ಮಾಡ್ತಾ ಇರೋದು ಈ ಥರನೇ ಸರ್.
2014ರಲ್ಲಿ ಜಾಯಿನ್ ಮಾಡಿದ್ದು. ನಮಗೆ ದಿಢೀರ್ ಅಂತಲೇ ಕಂಪ್ನಿ ಕ್ಲೋಸ್ ಅಂತ ನೋಟಿಸ್ ಹಾಕಿದ್ದಾರೆ. ನಾವೆಲ್ಲ ಕೆಲಸ ಮಾಡೋ ಸಿದ್ಧತೆ, ನಾವು ಯಾರೂ ರಿಸೈನ್ ಮಾಡಿ ಹೋಗೋ ಥರ ಯಾರು ಇಲ್ಲ. ನಮಗೆ ಕರೆಕ್ಟಾದ ಸಂಬಳ ಕೊಟ್ಬಿಟ್ಟು ನಮ್ದು ಏನಿದೆ ವೇತನ, ನಮ್ದು 6 ವರ್ಷ ಇಂಕ್ರಿಮೆಂಟ್ ಆಗಿ 1 ರೂಪಾಯಿ ನಮಗೆ ಸರಿಯಾಗಿ ಕೊಡ್ತಿಲ್ಲ, ಏನು ಅರಿಯರ್ಸ್ ಕೊಡ್ತಿಲ್ಲ, ತುಂಬ ಬ್ಯಾಲೆನ್ಸ್ ಇದೆ. ಕೋಲಾರದಲ್ಲಿ ಕೇಸ್ ಹಾಕಿದ್ದೀವಿ, ಬೆಂಗಳೂರಲ್ಲಿ ಕಾರ್ಮಿಕ ಭವನ ಅಲ್ಲೂ ಹಾಕಿದ್ದೀವಿ, ಎಲ್ಲ ಹಾಕಿರೋ ಕೂಡ ನಮ್ಗೆ ನ್ಯಾಯ ಸಿಗ್ತಿಲ್ಲ. ಏನಾದರೂ ಕೂಡ ಮ್ಯಾನೇಜ್ಮೆಂಟ್ ಕಡೆ ಸಪೋರ್ಟ್ ಸಿಗುತ್ತೆ, ನಮ್ಮ ಕಡೆ ಯಾವ ಸಪೋರ್ಟು ಬರ್ತಾಯಿಲ್ಲ. ಇಂದ ನಮಗೇನೋ ನ್ಯಾಯ ಸಿಗಬೇಕು.
ನೀವೆಷ್ಟು ವರ್ಷ ಕೆಲಸ ಮಾಡ್ತಾ ಇದ್ದೀರಾ?
ನಾವು 2014, ಇವಾಗ ಒಂದು 11 ಇಯರ್ಸ್ ಆಯ್ತು.
ಹ್ಞೂ.
ಇಲ್ಲ, ಕಂಪ್ನಿ ಕ್ಲೋಸ್ ಮಾಡ್ತೀನಿ ಅಂತಿರೋದು ಏಕೆ?
ಕಂಪ್ನಿ ಕ್ಲೋಸ್ ಮಾಡ್ತಾ ಹೇಳ್ತೀರಾ ಅಂದರೆ ಅವರು ಈ ಕಂಪ್ನಿ ರನ್ ಮಾಡ್ತಾರೆ, ಅಲ್ಲಿರೋ ಆರ್ಡ್ರ್ಗಳೆಲ್ಲ ಇವ್ರು ಇಲ್ಲಿ ತೊಗೊಂಡು ಅಲ್ಲಿ ಜನಗಳಿಗೆ ಬೀದಿ ಪಾಲು ಮಾಡ್ತಾಯಿದ್ದಾರೆ. ನಾವು ಹೇಳೋದೇನಂದರೆ ನಮಗೆ ಅಲ್ಲೇ ಕಡೆ ಕೆಲಸ ಕೊಡಿ, ನಾವು ಮಾಡ್ತೀವಿ ಅಂತ ಎಲ್ಲ ಎಂಪ್ಲಾಯ್ನ ಹೇಳ್ತಾರೆ. ನಮಗೆ ಇವರ ಸಪೋರ್ಟ್ ಮಾಡ್ತಿಲ್ಲ. ಅದು ಏನಂತಂದರೆ ನಾವು ಇಲ್ಲ ಟೈಮಲ್ಲಿ ಅಲ್ಲಿಂದ ಎಲ್ಲ ಮಿಷಿನರಿ ಎಲ್ಲ ತರ್ತಾರೆ, ನೈಟಲ್ಲಿ ತಂದ್ಬಿಡ್ತಾರೆ. ನಮಗೆ ಯಾವುದೂ ಒಂದು ಗೊತ್ತಾಗ್ತಿಲ್ಲ. ನಾವು ಅದಕ್ಕೂ ಡಾಕ್ಯುಮೆಂಟ್ ರೆಡಿ ಮಾಡಿ ಇದು ಮಾಡಿದ್ವಿ, ಏನು ಮಾಡಿದ್ರು ಕೂಡ ಮಾಡೋಕ್ಕಾಗ್ತಿಲ್ಲ. ನಾವೆಲ್ಲ 5:30ಗೆ ಹೋಗ್ತೀವಿ. 5:30 ಮೇಲೆ ಇವ್ರು ಏನು ಬೇಕಂಗೆಲ್ಲ ತೊಗೊಂಬಂದು ಎಲ್ಲ ಇಲ್ಲಿ ಹಾಕ್ಕೊಳ್ತಾರೆ. ಇಲ್ಲಿ 90% ಮಿಷಿನ್ ಇದೆಲ್ಲ ಬಂದ್ಬಿಟ್ಟು ವರ್ಗ ಅಟ್ಯಾಚ್ಮೆಂಟ್ ಅಲ್ಲಿಂದ ತೊಗೊಂಬಂದು ಇವರೆಲ್ಲ ಹಾಕೊಂಡು ಇಲ್ಲಿ ನಡ್ಸ್ಕೊಂಡಿದ್ದಾರೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ 20-30 ಜನ ಇದ್ದಿದ್ದು, ಇವಾಗ 400-500 ಜನ ಕೆಲಸ ಮಾಡ್ತಾರೆ. ಎಲ್ಲ ಎಂಪ್ಲಾಯ್ ಅಲ್ಲೇ ಅವರೇ, ವರ್ಗದವ್ರೆ. ಅಲ್ಲಿಂದ ಬಂದ್ಬಿಟ್ಟು ಎಲ್ಲ ಇಲ್ಲಿ ಮಾಡ್ಕೊಂಡು ಇಲ್ಲಿ ದುಡ್ಡು ಮಾಡಿ ಇದು ಮಾಡ್ತಾ ಇರ್ತಾನೆ. ಇವ್ರು ಅವ್ರು ನಮ್ಮನ್ನು ನೋಡ್ತಾನಲ್ಲ. MDಗಳು ಡೈಲಿ ಬರ್ತಾರೆ, ಹೋಗ್ತಾರೆ, ಬೇರೆ ಕಡೆ ಯಾವುದೋ ರೆಸಾರ್ಟಲ್ಲಿ ಬಂದು ಕುತ್ಕೊಳ್ತಾರೆ, ಕಾನ್ಫರೆನ್ಸಲ್ಲಿ ಮೀಟಿಂಗ್ ಮಾಡಿ ಹೋಗ್ತಾರೆ. ಅಲ್ಲಿ ನೋಡಿದ್ರೆ HR ಹತ್ರ ಬಂದ್ಬಿಟ್ಟು ಲೇಬರ್ ಆಫೀಸರ್ ಮೇಡಮ್ ಅವ್ರು ಕೇಳಿದ್ರೆ ಇಲ್ಲ ಅವ್ರು ಬರ್ತಿಲ್ಲ, ಫಾರಿನ್ ಇದೆ ಅಂತ. ಬಟ್ ಅವ್ರು ಇಲ್ಲೇ ಇದ್ದಾರೆ, ಬರ್ತಾ ಇಲ್ಲ. ನಾವೇನು ಪ್ರತಿಭಟನೆ ಮಾಡ್ಬೇಕಂತ ಹೇಳ್ತಿಲ್ಲ, ನಮಗೆ ನ್ಯಾಯ ಬೇಕು.
ಅಂದರೆ
ಇಷ್ಟು ಎಂಪ್ಲಾಯ್ ಬೀದಿ ಪಾಲಾಗ್ತಾರೆ, ಅವ್ರ ಕುಟುಂಬ ಏನಾಗುತ್ತೆ? 6 ವರ್ಷ ಇಂಕ್ರಿಮೆಂಟ್ ಆಗಿ ಇವಾಗ ನನಗೆ 19,000 ಸ್ಯಾಲ್ರಿ ಇದೆ, ಒಬ್ಬನೇ ದುಡಿದು ಮನೆ ಬಾಡಿಗೆ ಏನಾಯಿತು, ಹೋಗೋ ಬರೋ ಪೆಟ್ರೋಲ್ ಸೆಲವು, ನಮಗೇನೋ ಒಂದು ಬೆನಿಫಿಟ್ ಏನು ಸಿಗ್ತಾ ಇಲ್ಲ. ಅದರಿಂದ ಸಿಗ್ಬೇಕು ನಮಗೆ, ಈ ಥರ ಮಾಡ್ತೀವಿ. ನಮಗೆ ಕೆಲಸ ಕೊಡಬೇಕು, ನಾವು ಕೆಲಸ ಮಾಡ್ತೀವಿ. ಕಂಪ್ನಿ ಮುಚ್ಚೋದು ಬಾರ್ದು.
ವರ್ಗ ಕಂಪ್ನಿ ಮಿಷನರಿ ಎಲ್ಲ ಕಿತ್ಕೊಂಡು ಇಲ್ಲ ಹಾಕ್ತಾ ಇದ್ದಾರಾ?
ಹಾಂ, ವರ್ಗ ಎತ್ಕೊಂಬಂದ್ಬಿಟ್ಟು ವೀರ್ಯ, ಇದು ಫಸ್ಟ್ ವರ್ಗನೇ ಇದ್ದಿದ್ದು, ವರ್ಗ 2 3 ಅಂತ ಇದ್ದಿದ್ದು.
ಹ್ಞೂ. ಇದು ಹೆಸರು ಬದಲಾವಣೆ ಮಾಡೋರು.
ಇವಾಗೆಲ್ಲ ಬಂದ್ಬಿಟ್ಟು ವೀರ್ಯ 1 ವೀರ್ಯ 2 ಅಂತ ಇದು ಮಾಡ್ಕೊಂಡಿದ್ದಾರೆ. ಹೆಸರು ಬಂದು ವರ್ಗದ ಫಸ್ಟ್ ಇದ್ದಿದ್ದೆಲ್ಲ ಸ್ಟಾರ್ಟಿಂಗಲ್ಲಿ ವರ್ಗ ಅಂತಲೇ ಮಾಡಿ ಇದು ಮಾಡ್ತಿರೋದು. ಮಿಷಿನ್ ಇರಲ್ಲ, ಅಲ್ಲಿದ್ದು ಮಿಷಿನ್.
ಈಗ ನಿಮ್ಮ 85 ಕುಟುಂಬಗಳಿಗೆ ನಿಮ್ಗೆ ಕೆಲಸ ಬೇಕಷ್ಟೆ.
ಹಾಂ, ಇವಾಗ 85 ಜನ ನಾನು ಹೊರಗೆ ಹಾಕ್ತೀನಿ ಅಂತ ಹೇಳ್ತಾರೆ, ನೋಟಿಸ್ ಹಾಕಿದ್ದಾರೆ. ಆಗಸ್ಟ್ 20 ತಾರೀಕು ಕ್ಲೋಸ್ ಅಂತ ಹೇಳ್ತಾರೆ.
ಹ್ಞೂ.
ಅಲ್ಲ, ನಿಮ್ಮನ್ನೇ ಹೊರಗೆ ಯಾಕೆ ಹಾಕಿದ್ದಾರೆ ಅಂತಲ್ವಾ?
ಹೊರಗೆ ಹಾಕಿರಂದ್ರೆ ಅವರು ಕಡಿಮೆ ವೇತನದಲ್ಲಿ ಕಾಂಟ್ರಾಕ್ಟ್ ಲೇಬರ್ ಕೊಟ್ಟು ಅವ್ರು ದುಡ್ಸ್ಕೊಳ್ತಾರೆ. ಇವಾಗ ನಮಗೆ ಹಳೇದೆಲ್ಲ ಕೊಟ್ಟರೆ ಮಿನಿಮಮ್ ಒಂದು 45,000 ಆಗುತ್ತೆ ಅಂತ ಅವ್ರ ಮನಸ್ಸಲ್ಲಿ ಬರ್ತದೆ. ಅದಕ್ಕೆ ನಾವೇನು ಹೇಳ್ತೀವಿ, ನಮಗೇನಿದ್ರು ಕೊಡಿ, ನಾವು ಕೆಲಸ ಮಾಡ್ತೀವಿ. ನಾವು ಇಲ್ಲಿ ಎಷ್ಟು ಬೇಕಾದ್ರೂ ದುಡ್ಸ್ಕೊಳ್ಳಿ, ನಮಗೆ ಅದು ಬೇಕಾಗಿಲ್ಲ. ನಾವು ವರ್ಗದಲ್ಲಿ ಇರೋ ಕಾರ್ಮಿಕರು ಎಲ್ಲರಿಗೂ ಕೆಲಸ ಕೊಡಬೇಕು, ನಾವು ಮಾಡ್ತೀವಿ. ನಾವು ಹೇಳ್ತೀವಿ.
ಸರ್.